ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT ನೋಟಿಸ್ ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್. ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT ನೋಟಿಸ್ ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್. ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT ನೋಟಿಸ್ ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು republic kannada ದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್.
ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT notice ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT notice ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT notice ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್.
ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT notice ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಗ್ಯಾಂಗ್ ನಿಂದಾನೇ ಹೊರ ಬರೋದಕ್ಕೆ ಯೂಟ್ಯೂಬರ್ಸ್ ನಿರ್ಧರಿಸಿದ್ರು. SIT notice ಕೊಡ್ತಾ ಇದ್ದಂತೆ ಯೂಟ್ಯೂಬರ್ಸ್ ಕಂಗಾಲಾಗಿದ್ದಾರೆ. ಈ ಪ್ರಕರಣ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅಂದ್ಕೊಂಡಿರ್ಲಿಕ್ಕಿಲ್ಲ. ಒಬ್ರಿಗೊಬ್ರು ಕರೆ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಈ ಗ್ಯಾಂಗ್ ನ ನಂಬಿ ನಾವು ಮೋಸ ಹೋದ್ವಿ ಅಂತ ಚರ್ಚೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ನಿರ್ಧಾರಕ್ಕೆ ಬಂದಿದ್ದಂತಹ ಯೂಟ್ಯೂಬರ್ಸ್ ಆದ್ರೂ ಯಾರು? ಈಗಾಗ್ಲೇ 50-60 ಜನರ ಷಡ್ಯಂತ್ರಗಳು ಇದು. ಅವರೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿತ್ತು ಈ ಗ್ಯಾಂಗ್. ಸಮೀರ್, ಅಭಿಷೇಕ್ ಕರೆ ಮಾಡಿ ಮಾತಾಡ್ಕೊಂಡಿದ್ರು ಅನ್ನುವಂತ ಮಾಹಿತಿ. ನಂಬಿ ಕೆಟ್ಟೆವು ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ ಯೂಟ್ಯೂಬರ್ಸ್. ಇದು ರಿಪಬ್ಲಿಕ್ ಕನ್ನಡದ ಮತ್ತೊಂದು ಅತಿ ದೊಡ್ಡ ಸುದ್ದಿ. ಯೂಟ್ಯೂಬರ್ಸ್ ಯಾವುದು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೀವಿ ನೋಡಿ ಅಂತ ಮುಂದೆ ಬಂದ್ರು. ಈಗ ತಗ್ಲಾಕೊಂಡಿದ್ದಾರೆ. ಇಡೀ ಪ್ರಕರಣದಲ್ಲಿ ಅವರ ಹೆಸರು ಬಹಳ ಪ್ರೈಮ್ ಆಗಿ ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಗ್ಯಾಂಗ್ ಒಂದು ಕಡೆಯಲ್ಲಿ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಯೂಟ್ಯೂಬರ್ಸ್.